ಹೆಚ್ಚು ಸ್ಪೈಸಿ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ? ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನು ಗರಂ ಮಸಾಲಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಎವರೆಸ್ಟಿಂದ, ಸಾರಿ ಇಸ್ಟನ್ ಇಸ್ಟನ್ ಗರಂ ಮಸಾಲಾನು ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಮತ್ತು ಮಮತಾ ಅನ್ನೋ ಚಿಕನ್ ಚಿಕನ್ ಮಸಾಲಾನು ಹಾಕ್ಕೋತಾ ಇದ್ದೀನಿ. ಅದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋತಾನೆ ಇರ್ತೀನಿ. ನೋಡಿ, ಕಲರ್ ಈ ಥರ ಬಂದಿದೆ, ಮಸಾಲ ಎಲ್ಲ ಈ ಥರ ಬಂದಿದೆ. ನೆಕ್ಸ್ಟ್ ಇದು ನಾವು ಇದು ಮಾಡಿದ್ವಲ್ಲ ಚಿಕನು, ನೀರು ಬೇಕಾದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಸೂಪ್ ಥರ ಇರುತ್ತೆ. ಇಲ್ಲಾಂದ್ರೂ ನೀರು ಸೋಸಿನೂ ಹಾಕ್ಬೋದು. ಆ್ಯಕ್ಚುಲಿ ಮುದ್ದೆಗೆ ಸ್ವಲ್ಪ ಕರಿ ಸ್ವಲ್ಪ ನೀರು ನೀರು ಥರನೇ ಇರಬೇಕು, ಚೆನ್ನಾಗಿರುತ್ತೆ. ಯಾಕಂದ್ರೆ ಮುದ್ದೆನೂ ಚೆನ್ನಾಗಿ ಟೇಸ್ಟಿಯಾಗಿ ತಿನ್ಬೋದು. ಮತ್ತು ಇದಕ್ಕೊಂದು ಸಿಟಿ ಹೊಡೆಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಸೂಪರಾಗಿ ಬರುತ್ತೆ.
ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಕಡಿಮೆ ಬಿದ್ದರೆ ಉಪ್ಪು ಹಾಕಿ ಒಂದು ಸಿಟಿ ಮಾಡ್ಕೋಬೋದು. ಸರಿ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಇದು ಮಾಡ್ಕೋತಾ ಇದ್ದೀನಿ. ನೀರು ಹಾಕ್ಬೇಕಾ? ನೀರಿನ್ನ ಹಾಕ್ಬೇಕಾ? ಇಲ್ಲ ಸಾಕಾ? ಗಟ್ಟಿ ಇದೆ ಅಲ್ವಾ? ಮುದ್ದೆಗೆ ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಈ ಬಿಸಿ ನೀರನ್ನು ಹಾಕೋಬೋದು, ಇಲ್ಲ ತಣ್ಣೀರನ್ನು ಹಾಕ್ಬೋದು, ಬಟ್ ಚೆನ್ನಾಗೇ ಬರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಿಲ್ ಸಾಕು.